ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟಕ್ಕೆ ಮಿತಿಯೇ ಇಲ್ಲದಂತಾಗಿದೆ. ಮಳೆರಾಯನಿಗೆ ಜನ ಹಿಡಿ ಶಾಪ ಹಾಕ್ತಿದ್ದಾರೆ. ಸತತವಾಗಿ ಸುರಿಯುತ್ತಿರುವ ಮಳೆಗೆ ಕೆಂಗೇರಿ ಭಾಗದ ಜನರು ಕೆಂಗೆಟ್ಟು ಹೋಗಿದ್ದಾರೆ. ಹಾಗಾದ್ರೆ ಮಳೆಯಿಂದಾಗಿ ಏನೆಲ್ಲ ಎಫೆಕ್ಟ್ ಆಗಿದೆ ಗೊತ್ತಾ? ನೀವೇ ನೋಡಿ.
ಮುಳುಗಿದ ಆಶ್ರಮ, ಮಕ್ಕಳ ಕಣ್ಣೀರು, ಮನೆ ಮೇಲೆ ಬಿದ್ದ ಮರ, ಕಾರು ಬೈಕ್ ಜಖಂ. ಹೌದು, ಕೆಂಗೇರಿ ಭಾಗದಲ್ಲಿ ಬಂದ ಮಳೆಗೆ ಅದೆಷ್ಟೋ ಕುಟುಂಬಗಳ ಪರಿಸ್ಥಿತಿ ಬೀದಿಗೆ ಬರುವಂತಾಗಿದೆ. ರಾತ್ರಿ ನೆಮ್ಮದಿಯಾಗಿ ಮಲಗುತ್ತಿದ್ದ ಜನರನ್ನ ಮಳೆರಾಯ ನಿದ್ದೆಗೆಡಿಸಿದ್ದಾನೆ. ಯಾಕಂದ್ರೆ ಜನರಿಗೆ ನಿದ್ರೆ ಮಾಡಲು ಜಾಗ ಇಲ್ಲದೆ ಮುಂದೇನು ಎನ್ನುವ ಆತಂಕ ಮನೆ ಮಾಡಿದೆ. ಮಳೆರಾಯನ ಆರ್ಭಟ ತಣ್ಣಗಾಗಿದ್ರೂ ಮಳೆರಾಯ ಮಾಡಿ ಹೋದ ಅವಾಂತರಗಳಿಂದ ಜನ ಪೇಚಾಡುವಂತಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಕಳೆದ 2 ದಿನಗಳಿಂದ ಭಾರಿ ಮಳೆಯಾಗುತ್ತದೆ. ಅದರಲ್ಲೂ ಕೆಂಗೇರಿ ಹಾಗೂ ಪದ್ಮನಾಭ ನಗರದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದ್ದು, ಮಳೆ ನಿಂತರೂ ಅದರ ಎಫೆಕ್ಟ್ ಇನ್ನೂ ತಗ್ಗಿಲ್ಲ. ಹೌದು, ಮೊನ್ನೆ ಸುರಿದ ಮಳೆಗೆ ಕೆಂಗೇರಿಯ ಕೋಟೆ ಒಳಗಿನ ಪ್ರದೇಶಕ್ಕೆ ವೃಷಭಾವತಿ ನೀರು ನುಗ್ಗಿ ಜನ ಜೀವನವೇ ಅಸ್ತವ್ಯಸ್ತವಾಗಿತ್ತು. ಇನ್ನು ಮನೆಯ ಒಳಗೆ ನೀರು ನುಗ್ಗಿದ ಪರಿಣಾಮ ಮನೆಯ ಒಳಗೆ ಇದ್ದ ಅಕ್ಕಿ, ಬೇಳೆ ಹಾಗೂ ಪುಸ್ತಕಗಳು ನೀರು ಪಾಲಾಗಿದೆ. ಇದರಿಂದಾಗಿ ಜನ ಕಣ್ಣೀರಿಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಕೆಂಗೇರಿಯ ಗುರುಕುಲ ಅನಾಥ ಆಶ್ರಮದ ಒಳಗೆ ನೀರು ನುಗ್ಗಿ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿತ್ತು. ಸುಮಾರು 40ಕ್ಕೂ ಹೆಚ್ಚು ಮಕ್ಕಳು ಇರುವ ಆಶ್ರಮದ ಒಳಗೆ ನೀರು ನುಗ್ಗಿದ್ದು ಮಕ್ಕಳು ರಾತ್ರಿ ಇಡೀ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ ಮಕ್ಕಳಿಗಾಗಿ ಸಂಗ್ರಹಿಸಿಡಲಾದ ಅಕ್ಕಿ ಕೂಡ ನೀರು ಪಾಲಾಗಿತ್ತು. ಹೀಗಾಗಿ ಅಲ್ಲಿನ ಸ್ಥಳೀಯರು, ಹುಡುಗರು ಸೇರಿ ಅನಾಥ ಆಶ್ರಮಕ್ಕೆ ಸಹಾಯ ಮಾಡಿದ್ರು. ಪದ್ಮನಾಭ ನಗರದಲ್ಲೂ ಮಳೆಯ ರಭಸಕ್ಕೆ ಬೃಹದಾಕಾರದ ಮರ ನೆಲಕ್ಕುರುಳಿದ್ದು, ಕಾರು, ಬೈಕ್ ಸೇರಿದಂತೆ 5ಕ್ಕೂ ಹೆಚ್ಚು ವಾಹನಗಳು ಜಖಮ್ಮಾಗಿತ್ತು. ಇನ್ನು ಮನೆಯ ಮೇಲೆ ಮರ ಬಿದ್ದ ರಭಸಕ್ಕೆ ಮನೆಯ ಗೋಡೆಗಳು ಕೂಡ ಕುಸಿದು ಬಿದ್ದಿದ್ದು ಅಲ್ಲಿನ ನಿವಾಸಿಗಳು ಪರದಾಡಿದ್ರು. ಇನ್ನು ನಿನ್ನೆ ಸುರಿದ ಮಳೆಯಿಂದಾಗಿ 38ಕ್ಕೂ ಹೆಚ್ಚು ಕಡೆ ಮರ ಬಿದ್ದಿದ್ದು ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿತ್ತು. ಒಟ್ನಲ್ಲಿ ಮಳೆ ನಿಂತರೂ ಕೂಡ ಮಳೆ ಮಾಡಿ ಹೋದ ಅನಾಹುತ ಬಿಸಿ ಇನ್ನೂ ಆರಿಲ್ಲ. ಜನ ಇನ್ನೂ ಕೂಡ ಮಳೆ ಮಾಡಿರುವ ಅನಾಹುತಗಳಿಗೆ ಬೆಲೆ ಕಟ್ಟುವ ರೀತಿ ಆಗಿರೋದಂತೂ ನಿಜ. Charan Moodbidri, Metro Bureau, Guarantee News, Bengaluru.